Hi hello welcome back to my channel Hitler Kalyana season two my dear Hitler. ನಿನಗೆ ಯಾರೂ ಇಲ್ಲ ಅಂತ ಎಂದಿಗೂ ಅಂದ್ಕೊಳ್ಬೇಡ, ನಿನಗೆ ನಾನಿದ್ದೇನೆ, ಇನ್ಮೇಲೆ ನನ್ನನ್ನೇ ನಿನ್ನ ಅಮ್ಮ ಅಂತ ಅಂದ್ಕೋ ಅಂದಾಗ ಇಲ್ಲಮ್ಮ ಅಂತ ಖಚಿತವಾಗಿ ಹೇಳಿಬಿಟ್ಟ ತಾರಕ್. ಅವನ ಧ್ವನಿಯಲ್ಲಿದ್ದ ಆ ಖಚಿತತೆಯನ್ನು ನೋಡಿ ಅಂಕಿತಾ ಮತ್ತು ಸೌರಭ್ ಆಶ್ಚರ್ಯದಿಂದ ನೋಡಿದರು. ನಿಮ್ಮನ್ನು ಅಪ್ಪಿ ತಪ್ಪಿಯೂ ನಾನು ಅಮ್ಮನ ಥರ ಫೀಲ್ ಮಾಡೋದಿಲ್ಲ, ಯಾಕಂದರೆ ನನಗೆ ನನ್ನ ಅಮ್ಮ ಅಂದರೆ ಇಷ್ಟನೇ ಇಲ್ಲ. ನನ್ನ ಅಪ್ಪ ನನ್ನ ಕೊಲ್ಲಬೇಕು ಅನ್ನೋಷ್ಟು ಕೋಪ ಇದೆ. ನಿಮ್ಮ ಮೇಲೆ ನನಗೆ ತುಂಬ ಅಭಿಮಾನ ಇದೆ, ಹಾಗಾಗಿ ನಿಮ್ಮನ್ನು ನಾನು ಎಂದಿಗೂ ಆ ಸ್ಥಾನದಲ್ಲಿ ಊಹಿಸ್ಕೊಳ್ಳಲು ಸಾಧ್ಯನೇ ಇಲ್ಲ ಅಂತ ಹೇಳಿದ ತಾರಕ್. ತಾರಕ್ ಮಾತುಗಳಲ್ಲಿ ಒಂದು ಕಾಲದ ತಾನು ಎದುರಿಗೆ ಕಾಣಿಸ್ತಾ ಇದ್ದಂತೆ ಒಂದು ಕ್ಷಣ ಸೌರಭ್ ಮೌನವಾಗಿ ಕುಳಿತುಬಿಟ್ಟ. ಯಾಕಂದರೆ ಅವನಿಗೂ ಗೊತ್ತು ಅಪ್ಪ ಅಮ್ಮ ಇಲ್ಲದ ನೋವು ಹೇಗಿರುತ್ತೆ ಅಂತ. ತಪ್ಪು ಮಾಡಿದ ತಂದೆಯನ್ನು ಅವನು ಎಷ್ಟು ದ್ವೇಷಿಸಿದ ಅನ್ನೋದು ನೆನಪಾಯಿತು. ಹಾಸ್ಟೆಲ್ನಲ್ಲಿ ಇದ್ದಾಗ ಎಲ್ಲರಂತೆಯೇ ತನ್ನ ತಂದೆ ಕೂಡ ತನಗಾಗಿ ಬರಲಿ ಅಂತ ಎಷ್ಟು ಆಶಿಸಿದ್ದ ಅನ್ನೋದು ಅವನಿಗೆ ಚೆನ್ನಾಗಿ ಗೊತ್ತಿತ್ತು. ಹಾಗಾಗಿ ತನ್ನ ತಂದೆ ಬಾರದೇ ಇದ್ದಾಗ ಅವನಲ್ಲಿ ಉಂಟಾದ ಕೀಳರಿಮೆ, ಅವನ ಫ್ರೆಂಡ್ಸ್ ಅವನನ್ನು ನೋಡ್ತಾ ಇದ್ದ ಒಂದು ರೀತಿಯ ಕೆಟ್ಟ ನೋಟಗಳಿಂದ ತಪ್ಪಿಸಿಕೊಳ್ಳಲು ತನ್ನನ್ನು ತಾನು ಕಠಿಣವಾಗಿ ಆರೋಗ್ಯಂಟಾಗಿ ಬದಲಾಯಿಸ್ಕೊಂಡಿದ್ದ. ಅದೆಲ್ಲ ನೆನಪಾಗ್ತಾ ಇದ್ದರೆ ತಾರಕ್ ಮಾತುಗಳಿಗೆ ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ನೋವು ಕಾಣಿಸ್ಕೊಂಡಿತ್ತು ಸೌರಭ್ಗೆ. ತಾರಕ್ ಹೇಳಿದ್ನ ಕೇಳಿದ ಅಂಕಿತಾ ಕಣ್ಣಲ್ಲೂ ನೀರು ತುಂಬಿತ್ತು. ಅಕ್ಷತಾಳ ಮನಸ್ಸು ಕೂಡ ಮೇಲೆ ಮೇಲ್ ತುಂಬಿದಂತಾಯಿತು. ಆದರೆ ತಕ್ಷಣ ತಾರಕ್ ಮನಸ್ಸನ್ನು ಬದಲಾಯಿಸಲು, ಸರಿ ಸರಿ ತಾರಕ್, ನಾನಂದರೆ ನಿನಗೆ ತುಂಬ ಅಭಿಮಾನ ಅಂದೆ ಅಲ್ವಾ, ಹಾಗಾದರೆ ನೀನು ಅಭಿಮಾನಿಸುವ ಒಬ್ಬ ವ್ಯಕ್ತಿಯಾಗಿ ಕೇಳ್ತಾ ಇದ್ದೇನೆ, ಇವತ್ತು ನೀನು ನಮ್ಮ ಮನೆಯಲ್ಲಿ ಡಿನ್ನರ್ ಮಾಡಬೇಕು ಪ್ಲೀಸ್. ನಾನೇ ನನ್ನ ಕೈಯಾರೆ ನಿಮಗಾಗಿ ಅಡುಗೆ ಮಾಡ್ತೀನಿ. ನನ್ನ ಮತ್ತು ನನ್ನ ಮಗನನ್ನು ಕಾಪಾಡಿದ್ದಕ್ಕೆ ಈ ಮೂಲಕ ನಾನು ನಿನಗೆ ಋಣವನ್ನು ತೀರಿಸ್ಕೊಳ್ತಿದ್ದೇನೆ ಅಂದ್ಕೋ ಪ್ಲೀಸ್ ಅಂತ ಮತ್ತೆ ಕೇಳಿದ್ಲು ಅಕ್ಷತಾ. ಎಷ್ಟೇ ತಾರಕ್ ಮೇಲೆ ಪಾಸಿಟಿವಿಟಿ ಬರ್ತಾಯಿದ್ರು ಅಕ್ಷತಾ ಹಾಗೆ ರಿಕ್ವೆಸ್ಟ್ ಮಾಡೋದು ಇಷ್ಟವಾಗದ ಸೌರಭ್ ಮಾತ್ರ ಕೋಪದಿಂದ ಅಕ್ಷತಾ ಎಂದು ಗಟ್ಟಿಯಾಗಿ ಕೂಗ್ದ. ಸೌರಭ್ ಧ್ವನಿಗೆ ಬೆಚ್ಚಿ ಬಿದ್ದು ಅವನ ಕಡೆ ನೋಡಿದ ಅಕ್ಷತಾಳಿಗೆ, ಎಷ್ಟು ಬಾರಿ ಹೇಳಬೇಕು ನಿನಗೆ, ಯಾರಿಗೂ ನೀನು ರಿಕ್ವೆಸ್ಟ್ ಮಾಡೋ ಅಗತ್ಯ ನಿನಗೆ ಇಲ್ಲ ಅಂತ ಅಂತ ಗದರಿಸ್ತಾ ಇದ್ರೆ, ಅದಲ್ಲ ಸೌರಭ್ ಅವರೇ, ಅವರು ನಮ್ಮ ಮಗನನ್ನು ಕಾಪಾಡಿದ್ದಾರೆ ಅಲ್ವಾ, ಅಂದಮೇಲೆ ಅವರಿಗೆ ಕೃತಜ್ಞತೆ ತೋರಿಸುವ ಜವಾಬ್ದಾರಿ ನಮ್ಮ ಮೇಲೆ ಇದೆ ಅಲ್ವಾ, ಅದಕ್ಕೆ ಅಂತ ರಿಕ್ವೆಸ್ಟ್ ಮಾಡಿ ಕೇಳಬೇಕಾ? ಡಿನ್ನರ್ ಮಾಡಿ ಹೋಗಿ ಅಂತ ಹೇಳಿದರೆ ಸಾಕಲ್ವಾ? ಹಾಗೆ ನಾವು ಕಮ್ಯಾಂಡಿಂಗ್ ಆಗಿ ಕೇಳಿದರೆ ಯಾರು ಊಟಕ್ಕೆ ಉಳಿದುಕೊಳ್ಳಲ್ಲ ರೀ, ಅದಕ್ಕೆ ನಾನು ಪ್ರೀತಿಯಿಂದ ಕೇಳಿದೆ ಅಂತ ಅಕ್ಷತಾ ಸಮಾಧಾನ ಪಡಿಸಿದ್ಲು. ಅಕ್ಷತಾ ಹಾಗೆ ಸೌರಭ್ಗೆ ಕ್ಷಮೆ ಕೇಳುವಂತೆ ಮಾತನಾಡಿದ್ದು ತಾರಕ್ಗೆ ಇಷ್ಟ ಆಗಲಿಲ್ಲ.
ಸರಿ, ಅದೇ ಸಮಯಕ್ಕೆ ಆಫೀಸ್ನಿಂದ ಮನೆಗೆ ಬಂದ ಆರು ಸೋಫಾದಲ್ಲಿ ಕುಳಿತಿದ್ದ ಹೊಸಬರಿಬ್ಬರನ್ನ ನೋಡ್ತಾ ಹೋಗಿ ತನ್ನ ಡ್ಯಾಡ್ ಪಕ್ಕ ಕುಳಿತುಕೊಂಡ್ಳು. ಹಾಯ್ ಡ್ಯಾಡ್, ಗುಡ್ ಈವ್ನಿಂಗ್ ಅಂತ ಹೇಳಿ ಯಾರಿವರು ಅನ್ನುವಂತೆ ಕಣ್ಣಲ್ಲೇ ಕೇಳಿದ್ಲು ತನ್ನ ತಂದೆಯನ್ನು. ಸೌರಭ್ ಕೂಡ ಆರುವನ್ನು ಹತ್ತಿರಕ್ಕೆ ಎಳ್ಕೊಂಡು ಹಣೆ ಮೇಲೆ ಒಂದು ಮುತ್ತು ಕೊಟ್ಟು, ಈಕೆ ಅಂಕಿತಾ, ನಮ್ಮ ಆಫೀಸ್ನಲ್ಲಿ ಕ್ರಿಯೇಟಿವ್ ಹೆಡ್ ಆಗಿ ವರ್ಕ್ ಮಾಡ್ತಾ ಇದ್ದಾಳೆ. ಇನ್ನು ಇವನು ಎಂದು ಹೇಳಿ ಹೆಸರು ಹೇಳಲು ಇಷ್ಟ ಇಲ್ಲದವನಂತೆ ಈ ಹುಡುಗಿಯ ಫ್ರೆಂಡ್ ಅಂತ ಹೇಳ್ದ. ತನ್ನ ಮಮ್ಮಿ ಅವನ ಪಕ್ಕ ಕುಳಿತಿದ್ದನ್ನು ನೋಡಿ ಆರುಗೆ ಆಶ್ಚರ್ಯ ಆಯಿತು. ಆರುಗೆ ತಾರಕ್ ಸರಿಯಾಗಿ ನೆನಪಿಲ್ಲ, ಯಾಕಂದರೆ ಅಂದು ಅವಳು ಅಮಲ್ನಲ್ಲಿ ಇದ್ಲು. ಹಾಗಾಗಿ ಅವಳು ಇಬ್ಬರನ್ನ ಮಾತಾಡ್ಸಿದ್ಲು. ಹಲೋ ಅಂಕಿತಾ ಅವರೇ, I am Aruna, glad to meet you ಅಂತ ಹ್ಯಾಂಡ್ಶೇಕ್ ನೀಡಿದ್ಲು. ಹಲೋ ಮೇಡಮ್ ಅಂತ ಅಂಕಿತಾ ಅಂತ ಇದ್ರೆ, ಓ ಅಂಕಿತಾ ಮೇಡಮ್, ಯಾಕೆ, ಜಸ್ಟ್ ಕಾಲ್ ಮೀ ಅರುಣಾ ಎಂದು ಹೇಳಿ ಯಾಕೆ ಬಂದಿದ್ದಾರೆ ಅಂತ ತಿಳಿಯದೆ ನೋಡ್ತಾ ಇದ್ದಾಗ ಸೌರಭ್ ಎಲ್ಲವನ್ನ ವಿವರಿಸ್ದ. ಸಾಮ್ರಾಟ್ಗೆ ಸಣ್ಣದೊಂದು ಆಕ್ಸಿಡೆಂಟ್ ಆಯಿತು ಬೇಬಿ, ಇವರೇ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದು ಅಂದಾಗ, ವಾಟ್, ಸಾಮ್ರಾಟ್ಗೆ ಆಕ್ಸಿಡೆಂಟ್ ಆಯಿತಾ, ಹೇಗಿದ್ದಾನೆ ಈಗ, ಎಲ್ಲಿದ್ದಾನೆ ಅಂತ ಗಾಬರಿಯಿಂದ ಕೇಳಿದ್ಲು ಆರು. ಬೇಬಿ ಕೂಲ್, ಸ್ವಲ್ಪ ಕಾಲು ನೋವಾಗಿದೆ ಅಷ್ಟೆ, ಅವನು ರೂಮ್ನಲ್ಲೇ ಇದ್ದಾನೆ, ಹೋಗಿ ನೋಡಿ ಬಾ ಅಂತ ಹೇಳಿದಾಗ ಹ್ಞೂ ಅನ್ನುತ್ತಾ ಹೊರಟು ಅಂಕಿತಾ ಕಡೆ ತಿರುಗಿ thank you so much Ankita ಅವರೇ ಅಂತ ಹೇಳಿ ಸಾಮ್ರಾಟ್ಗಾಗಿ ಆರು ಮೇಲೆ ಹೋದ್ಲು. ಹೋಗ್ತಾ ಇರುವ ಆರು ನನ್ನ ತೋರಿಸಿ ಅಕ್ಷತಾ ತಾನೇ ತನ್ನ ಮಗಳು ಅರುಣ ಅಂತ ತಾರಕ್ ಮತ್ತು ಅಂಕಿತಾ ಅವರಿಗೆ ಹೇಳಿ ಮುದ್ದಾಗಿದ್ದಾಳೆ ಅಲ್ವಾ ಅಂದ್ಲು ಅಕ್ಷತಾ. ಹೌದು ಆಂಟಿ, ಕ್ಯೂಟ್ ಆಗಿದ್ದಾಳೆ ಅಂತ ಅಂಕಿತಾ ಹೇಳ್ತಾ ಇದ್ರೆ, ಅಮ್ಮೋ ಅದರ ಫೇಸ್ ನೋಡಿ ಅಮಾಯಕಿ ಅಂದ್ಕೊಂಡ್ರಾ, ಅದು ನೋಡೋಕೆ ಹಾಗಿದ್ದಾಳೆ ಅಷ್ಟೇ, ಬಲೆ ತುಂಟಿ, ಅವಳ ಡ್ಯಾಡಿ ಮತ್ತು ಅವಳು ಒಂದೇ ಪಾರ್ಟಿ, ಇಬ್ಬರೂ ಸೇರಿ ನನ್ನನ್ನೇ ಆಟ ಆಡಿಸ್ತಾರೆ ಗೊತ್ತಾ ಅಂತ ತುಟಿ ಮೀಟಿ ದೂರ ಹೇಳಿದ್ಲು ಅಕ್ಷತಾ. ಏ ಮೆಂಟಲ್, ನನ್ನ ಮಗಳ ಬಗ್ಗೆ ಏನು ಹೇಳ್ತಾ ಇದೀಯಾ ಅಂತ ಸೀರಿಯಸ್ ಆಗಿ ಅಂದನು ಸೌರಭ್. ತಕ್ಷಣ ಅಕ್ಷತಾ ಭುಜದ ಮೇಲೆ ಕೈ ಹಾಕಿ, ನಿಮಗೆ ನಾನು ಸಪೋರ್ಟ್ ಮಾಡ್ತೀನಿ, ಇನ್ಮೇಲೆ ನಿಮ್ಮನ್ನು ಯಾರು ಏನಂತಾರೋ ನಾನು ನೋಡ್ತೀನಿ ಅಂತ ಸೌರಭ್ನನ್ನು ಕೋಪದಿಂದ ನೋಡ್ತಾ ಹೇಳಿದನು ತಾರಕ್. ಅಬ್ಬಾ ಅನ್ನೋದು ಸೌರಭ್ ಇನ್ನರ್ ಫೀಲಿಂಗ್ ಆಗಿತ್ತು. ಆದರೆ ಅಕ್ಷತಾ ಭುಜದ ಸುತ್ತ ಇರುವ ತಾರಕ್ನ ಕೈ ನೋಡಿದರೆ ಸೌರಭ್ಗೆ ಸಿಟ್ಟು ನೆತ್ತಿಗೇರ್ತಾ ಇದೆ. ಎಷ್ಟೇ ತಾರಕ್ ಮೇಲೆ ಪಾಸಿಟಿವ್ ಫೀಲಿಂಗ್ ತಂದ್ಕೊಳ್ಳೋಣ ಅಂತ ಅಂದ್ಕೊಂಡ್ರೂ ಅವನು ಮಾಡ್ತಾ ಇರುವ ಕೆಲಸಕ್ಕೆ ಅದು ಸಾಧ್ಯ ಆಗ್ತಿಲ್ಲ. ಒಂದು ಆ್ಯಟಿಟ್ಯೂಡ್ ಲುಕ್ ತಾರಕ್ ಕಡೆ ಎಸೆದು, ಏ ಅಕ್ಷತಾ, ಸುಳ್ಳು ಹರಟೆ ತಿಳಿಸಿ ಹೋಗಿ ಡಿನ್ನರ್ ಪ್ರಿಪೇರ್ ಮಾಡು ಹೋಗು ಅಂದ. ಸೌರಭ್ ಹೌದಲ್ವಾ ಅಂದ್ಕೊಂಡು ಅಂಕಿತಾ, ತಾರಕ್ ನೀವು ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡ್ತಾ ಇರಿ, ನಾನು ನಿಮಗಾಗಿ ಸ್ಪೆಷಲ್ ಡಿನ್ನರ್ನ ಪ್ರಿಪೇರ್ ಮಾಡ್ತೀನಿ ಅಂತ ಹೇಳಿ ಕಿಚನ್ ಒಳಗಡೆ ಹೋದ್ಲು. ಅಕ್ಷತಾ ಅಕ್ಷತಾ ಹೋಗ್ತಾ ಇದ್ರೆ ತಾರಕ್ ನನ್ನ ನೋಡಿ ಆಹಾ, ಅದಕ್ಕೇನಂತೆ ಅನ್ನೋ ಥರ ಪೊಗರಿನಿಂದ ಅರೆ ನಗು ನಕ್ಕು ಕಣ್ಣು ಹೊಡೆದನು ಸೌರಭ್. ಬೇಕಂತಲೇ ಹೀಗೆ ಮಾಡ್ತಾ ಇದ್ದಾನೆ ಅಂತ ತಾರಕ್ ಮನಸ್ಸಿನಲ್ಲೇ ಉರ್ದ್ಕೊಳ್ತಾ ಸೋಫಾದಿಂದ ಎದ್ದು ತನ್ನ ಹತ್ರ ಯಾವಾಗಲೂ ಇರುವ ಕರವಸ್ತ್ರ ತೆಗೆದು ಕೊಡವಿ ಕಾಲರೆಗರಿಸಿ ಹಿಂದೆ ತಿರುಗಿ ಕಿಚನ್ನಲ್ಲಿರುವ ಅಕ್ಷತಾಳನ್ನು ನೋಡ್ತಾ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ ಅನ್ನುತ್ತಾ ಕಿಚನ್ ಒಳಗಡೆ ಹೋದನು ತಾರಕ್. ಸೌರಭ್ ಕೋಪದಿಂದ ನೋಡಿದನೇ ಹೊರತು ತಾರಕ್ನನ್ನು ಏನೂ ಅನ್ನಲಾಗಲಿಲ್ಲ. ತಾನು ಅನಾಥ ಅಂತ ಹೇಳಿದ್ದಕ್ಕೆ ಕರುಣೆಯೋ ಅಥವಾ ಮತ್ತಿನ್ನೇನೋ ಗೊತ್ತಿಲ್ಲ. ಕನಿಷ್ಠ ಹೀಗಾದರೂ ತಾರಕ್ ಸ್ವಲ್ಪ ಹೊತ್ತು ತನ್ನ ಅಪ್ಪ ಅಮ್ಮ ನೆನಪಿನಿಂದ ಆಚೆ ಬರಲಿ ಎಂದು ಸುಮ್ಮನಾದನೋ ಏನೋ. ನಂತರ ಸೌರಭ್ ಅಂಕಿತಾಳ ಜೊತೆ ಮಾತು ಮುಂದುವರಿಸಿದ. ತನ್ನ ಬಗ್ಗೆ, ತನ್ನ ಫ್ಯಾಮಿಲಿ ಬಗ್ಗೆ ಕೇಳ್ತಾ ಮಾತಿನ ಮಧ್ಯದಲ್ಲಿ ಮೆಲ್ಲ ಮೆಲ್ಲಗೆ ಅಲ್ಲಲ್ಲಿ ಸಾಮ್ರಾಟ್ ಬಗ್ಗೆ ಹಾಗೆ ತಾರಕ್ ಬಗ್ಗೆ ಕೂಡ ಮಾತನಾಡ್ತಾ ಯಾರ ಬಗ್ಗೆ ಹೇಳುವಾಗ ಅವಳ ಫೇಸ್ನಲ್ಲಿ ಹೇಗೆ ಏನು ಎಕ್ಸ್ಪ್ರೆಷನ್ ಹೇಗಿದೆ ಅಂತ ಗಮನಿಸ್ತಾ ಇದ್ದನು. ವರ್ಷಗಳಿಂದ ತನ್ನ ಜೊತೆಗೇ ಇರ್ತಾ ಇದ್ದ ಸಾಮ್ರಾಟ್ ಬಗ್ಗೆ ಮಾತನಾಡುವಾಗ ಅವಳ ಕಣ್ಣಿನಲ್ಲಿ ಅಥವಾ ಮಾತಿನಲ್ಲಿ ಇಲ್ಲದ ಉತ್ಸಾಹ, ಮೆರುಗು ಕೇವಲ ಒಂದು ತಿಂಗಳ ಹಿಂದೆ ಪರಿಚಯವಾದ ತಾರಕ್ ಬಗ್ಗೆ ಹೇಳುವಾಗ ಕಾಣಿಸ್ತಾ ಇದ್ದರೆ ಅವರಿಬ್ಬರ ಮಧ್ಯೆ ಸ್ನೇಹಕ್ಕಿಂತ ಮೀರಿದ ಭಾವನೆ ಖಂಡಿತ ಇದೆ ಅಂತ ಅವನಿಗೆ ಅರ್ಥ ಆಯಿತು. ಸಾಮ್ರಾಟ್ನಿಂದ ಅಂಕಿತಾಳನ್ನು ಹೇಗೆ ಡೈವರ್ಟ್ ಮಾಡಬೇಕು ಅಂತ ಆಲೋಚನೆಯಲ್ಲಿ ಬಿದ್ದನು ಸೌರಭ್. ಹೀಗೆ ಗಂಟೆ ನಂತರ ಸೌರಭ್ ಆರು ಒಂದು ಕಡೆ, ತಾರಕ್ ಅಂಕಿತಾ ಇನ್ನೊಂದು ಕಡೆ ಕುಳಿತಿದ್ರೆ ಎಲ್ಲರಿಗೂ ಬಡಿಸ್ತಾ ಇದ್ಲು ಅಕ್ಷತಾ. ಆಂಟಿ, ನೀವು ಕೂಡ ನಮ್ಮ ಜೊತೆ ಕೂತು ತಿನ್ನಬಹುದು ಅಲ್ವಾ ಅಂತ ಮುದ್ದಾಗಿ ರಿಕ್ವೆಸ್ಟ್ ಮಾಡಿದ್ಲು ಅಂಕಿತಾ. ಅಯ್ಯೋ, ಫೀಲ್ ಆಗಬೇಡ ಅಂಕಿತಾ, ನಾನು ಸೌರಭ್ಗೆ ತಿನ್ನಿಸಿದ ಮೇಲೇ ನಾನು ತಿಂತೀನಿ, ಪ್ಲೀಸ್ ಅರ್ಥ ಮಾಡ್ಕೋ ಅಂತ ಹೇಳಿ ಮುಖ ಸಣ್ಣದಾಗಿ ಮಾಡಿಕೊಂಡ. ತಾರಕ್ ಫೇಸ್ ನೋಡಿ ಇನ್ನೊಂದು ಸಲ ಖಂಡಿತ ನಿಮ್ಮ ಜೊತೆನೇ ತಿಂತೀನಿ ಅಂದ್ಲು ಅಕ್ಷತಾ. ಸುಮ್ಮನೆ ಓಕೆ ಅಂದ ತಾರಕ್, ಪ್ಲೀಸ್ ನನಗೋಸ್ಕರ ಈ ಒಂದೇ ಒಂದು ತುತ್ತು ತಿಂತೀರಾ ಅಂತ ತನ್ನ ಕೈಯಲ್ಲಿದ್ದ ಮೊದಲ ತುತ್ತನ್ನು ಅಕ್ಷತಾ ಮುಂದೆ ಇಟ್ಟು ಪ್ಲೀಸಿಂಗ್ ಆಗಿ ಕೇಳಿದನು. ಅಷ್ಟೇ, ಅಲ್ಲಿವರೆಗೆ ಕಂಟ್ರೋಲ್ ಮಾಡಿಕೊಂಡಿದ್ದ ಸೌರಭ್ ಕೋಪದ ಕಟ್ಟೆ ಒಡೆಯಿತು. ತಟ್ಟನೆ ಚೇರ್ನಿಂದ ಮೇಲೆದ್ದು ಉರಿಯುವ ಕಣ್ಣಿಂದ ತಾರಕ್ನನ್ನು ಸುಟ್ಟು ಹಾಕುವಂತೆ ನೋಡ್ತಾ ಅಲ್ಲಿಂದ ಹೊರಟು ಹೋಗ್ತಾ ಇದ್ರೆ ಆರು ಸೌರಭ್ ಕೈ ಹಿಡ್ಕೊಂಡು, ಡ್ಯಾಡ್ ಪ್ಲೀಸ್ ಊಟದ ಮುಂದೆ ಹೀಗೆ ಎದ್ದು ಹೋಗಬಾರ್ದು ಅಂತ ಮಮ್ಮಿ ಯಾವಾಗಲೂ ಹೇಳ್ತಾಳಲ್ವಾ, ಪ್ಲೀಸ್ ಕೂತ್ಕೊಳ್ಳಿ ಡ್ಯಾಡಿ ಅಂದ್ಲು ಆರು. ಜ್ವಾಲಾಮುಖಿಯಂತಿದ್ದ ಸೌರಭ್ನ ಕೋಪವನ್ನು ಮಂಜಿನ ಗಡ್ಡೆಯಂತೆ ತಣ್ಣಗಾಗಿಸುವ ಆಯುಧ ಆರುನೇ ಆಗಿದ್ಲು. ಆರು ಮಾತು ಮತ್ತು ಸ್ಪರ್ಶ ಆಗಿತ್ತು. ಒಮ್ಮೊಮ್ಮೆ ಅಕ್ಷತಾಳಿಗೂ ಆ ಕೋಪ ತಣ್ಣಗಾಗಿಸಲು ಸಮಯ ಬೇಕಾಗಬಹುದು. ಆದರೆ ಮುದ್ದಿನ ಪ್ರಿನ್ಸ್ ಆರು ಮಾತ್ರ ಕ್ಷಣಾರ್ಧದಲ್ಲಿ ಆ ಕೆಲಸ ಮಾಡಬಲ್ಲಳು. ಆರು ತಣ್ಣನೆಯ ಕೈ ತನ್ನನ್ನು ತಾಕ್ತಾ ಇದ್ದಂತೆ ಬಿಗಿದಿದ್ದ ಹಿಡಿ ಸಡಿಲಿಸಿ ಆರು ಪಕ್ಕದಲ್ಲೇ ಕುಳಿತನು ಸೌರಭ್. ಆದರೆ ದೃಷ್ಟಿ ಮಾತ್ರ ಅಕ್ಷತಾ ಮತ್ತು ತಾರಕ್ ಮೇಲೇ ಇತ್ತು.
ಸೌರಭ್ ನೋಟಕ್ಕೆ ಹೆದ್ರಿ ಅಕ್ಷತಾ ತಾರಕ್ ಕೈಯಿಂದ ತುತ್ತನ್ನು ತೆಗೆದುಕೊಳ್ಳದೇ ಇದ್ದರೆ ತಾರಕ್ ಮುಖ ಡಲ್ ಆಯಿತು. ತಾರಕ್ ಮುಖದಲ್ಲಿರೋ ನೋವನ್ನು ಗಮನಿಸಿದ ಅಕ್ಷತಾ ಮನಸ್ಸು ಚಡ್ಪಡಿಸ್ತಾ ಇದ್ದರೆ ಸೌರಭ್ನನ್ನು ನೋಡ್ತಾ ಕಣ್ಣಿನಿಂದಲೇ ರಿಕ್ವೆಸ್ಟ್ ಮಾಡಿದ್ಲು. ತಾರಕ್ನನ್ನು ನೋಡಿ ಅಲ್ಲದೇ ಇದ್ದರು ಅಕ್ಷತಾಳ ರಿಕ್ವೆಸ್ಟ್ ಮುನಿಸು ಮನಸ್ಸು ಇಷ್ಟ ಇಲ್ದಿದ್ರಿಂದ ಒಮ್ಮೆ ಕಣ್ಣು ಮಿಟುಕಿಸಿ ಒಪ್ಪಿಕೊಂಡು ತನ್ನ ಒಪ್ಪಿಗೆಯನ್ನು ನೀಡಿದನು ಸೌರಭ್. ಸೌರಭ್ನಿಂದ ಸಿಗ್ನಲ್ ಸಿಕ್ಕಿದ್ದೇ ತಡ ಡಲ್ ಆಗಿದ್ದ ತಾರಕ್ ಹತ್ರ ಹೋಗಿ ಸರಿ ಹಾಕು ತಾರಕ್ ಅಂತ ಬಾಯಿ ತೆರೆದ್ಲು ಅಕ್ಷತಾ. ಅಕ್ಷತಾ ತಾರಕ್ ಫುಲ್ ಖುಷಿಯಿಂದ ಅಕ್ಷತಾ ಬಾಯಿಗೆ ತುತ್ತು ತಿನ್ನಿಸ್ತಾ ಇದ್ರೆ ಇಬ್ಬರಿಗೂ ಅರಿಯದಂತೆ ಕಣ್ಣಲ್ಲಿ ನೀರು ತುಂಬಿಕೊಂಡು ಬಂತು. ಅದನ್ನು ನೋಡ್ತಾ ಇದ್ದ ಸೌರಭ್ ಕೋಪದಿಂದ ಬುಸ್ಕುಡ್ತಾ ಇದ್ರೆ ತನ್ನ ಕೈಯಿಂದ ತುತ್ತು ಕಲಸಿ ಸೌರಭ್ ಬಾಯಿಂದ ಮುಂದೆ ಇಟ್ಟಳು ಆರು. ಎಷ್ಟೇ ಕೋಪದಲ್ಲಿ ಇದ್ದರೂ ಸರಿ ಆರು ಕೈ ತುತ್ತು ಬೇಡ ಅನ್ನಲು ಅವನು ಸಾಧ್ಯನೇ ಇಲ್ಲ. ಸುಮ್ಮನೆ ಬಾಯಿ ತೆರೆದು ಮುದ್ದಾದ ಮಗಳ ಕೈಯಿಂದ ತುತ್ತು ತಿಂದನು ಸೌರಭ್. ಅಕ್ಷತಾಳನ್ನು ಇನ್ನೂ ಇಬ್ಬಂದಿಗೆ ಸಿಲುಕಿಸೋದು ಬೇಡ ಅಂತ ಮೊದಲ ತುತ್ತು ಮಾತ್ರ ತಿನ್ನಿಸಿ ನಂತರ ಅವನ ಪಾಡಿಗೆ ಅವನು ತಿನ್ನಲು ಶುರು ಮಾಡಿದ ತಾರಕ್. ನಂತರ ಅಕ್ಷತಾ ಆರುಗೆ, ಅಂಕಿತಾಳಿಗೆ ಮತ್ತು ತಾರಕ್ಗೆ ಪ್ರೀತಿಯಿಂದ ಬಡಿಸ್ತಾ ಇದ್ರೆ ಬಹಳ ದಿನಗಳ ನಂತರ ಅಮ್ಮನ ಕೈ ರುಚಿಯಂತಹ ಊಟ ಸವಿದ ಅಂಕಿತಾ, ಎಂದೂ ಕಾಣದ ಅಮ್ಮನ ಪ್ರೀತಿಯ ಸಿಹಿಯನ್ನು ಅನುಭವಿಸಿದ ತಾರಕ್, ಮಗಳ ಕೈಯಿಂದ ತಿನ್ನುತ್ತಾ ಅಮೃತವೆಂದು ಭಾವಿಸಿದ ಸೌರಭ್. ಹೀಗೆ ನಾಲ್ವರು ಸಂತೋಷದಿಂದ ಅರ್ಧ ಗಂಟೆಯಲ್ಲಿ ಡಿನ್ನರ್ ಕಂಪ್ಲೀಟ್ ಮಾಡಿದರು. ಡಿನ್ನರ್ ನಂತರ ಸ್ವಲ್ಪ ಹೊತ್ತು ಮಾತನಾಡ್ತಾ ಆರು ಜೊತೆ ಅಂಕಿತಾ ಚೆನ್ನಾಗಿ ಬೆರೆದು ಹೋದ್ಲು. ಫೋನ್ ನಂಬರ್ ಕೂಡ ಎಕ್ಸ್ಚೇಂಜ್ ಆದವು. ಅರ್ಧ ಗಂಟೆಯ ನಂತರ ಸಮಯ ನೋಡಿ ಹೋ ಲೇಟ್ ಆಯಿತು ಅಂದ್ಕೊಂಡು ಓಕೆ ಆರು, ಇನ್ನು ನಾವು ಹೊರಡ್ತೇವೆ ಅಂತ ಹೇಳಿ ಎದ್ದು ಅಕ್ಷತಾಳ ಮುಂದೆ ಹೋಗಿ thank you aunty, ತುಂಬ ದಿನಗಳ ನಂತರ ಅಮ್ಮನ ಕೈ ರುಚಿ ನೆನಪು ಮಾಡಿಕೊಟ್ಟಿದ್ದೀರಿ, you are so sweet, ನನಗೆ ನೀವು ತುಂಬ ಇಷ್ಟ ಆದ್ರಿ ಅಂತ ಅವಳ ಕೆನ್ನೆ ಸವರುತ್ತಾ ಮುದ್ದಾಡಲು ಹೋದ್ಲು ಅಂಕಿತಾ. ಆದರೆ ನಮ್ಮ ಜಲಸ್ ಕಿಂಗ್ ಅಲ್ಲೇ ಇರೋದ್ರಿಂದ ಕೆನ್ನೆ ಹಿಂಡಿದಾಗ ಸುಮ್ಮನಿದ್ದರೂ ಮುತ್ತು ಕೊಡಲು ಹೋದಾಗ ತಕ್ಷಣ ಅಕ್ಷತಾಳನ್ನು ತನ್ನ ಕಡೆಗೆ ಎಳ್ಕೊಂಡ ಸೌರಭ್. ಆದರೆ ಅವಳನ್ನು ಎಳೆದು ನಿಲ್ಲಿಸಿದಾಗ ಅಕಸ್ಮಾತ್ ಅವಳು ತಾರಕ್ ಪಕ್ಕಕ್ಕೆ ಬಂದು ನಿಂತಳು. ಪಾಪ ನಮ್ಮ ಸೌರಭ್ ಅಂಕಿತಾಳಿಂದ ದೂರ ಮಾಡಬೇಕು ಅಂತ ಅಂದ್ಕೊಂಡೇ ಹೊರತು ಪಕ್ಕದಲ್ಲಿದ್ದ ಹಸಿದ ಮೀನಿನಂತೆ ಇದ್ದ ತಾರಕ್ನನ್ನು ಗಮನಿಸಲೇ ಇಲ್ಲ. ಇನ್ನೇನಿದೆ, ಅಕ್ಷತಾ ತನ್ನ ಪಕ್ಕಕ್ಕೆ ಬಂದಿದ್ದೇ ತಡ ಅವಳ ಎರಡೂ ಕೈಗಳನ್ನು ಹಿಡಿದು thank you so much, ಇಷ್ಟು ಒಳ್ಳೆಯ ಡಿನ್ನರ್ ಪ್ರಿಪೇರ್ ಮಾಡಿದ ನಿಮ್ಮ ಕೈಗಳಿಗೆ ಇದು ನನ್ನ ಗಿಫ್ಟ್ ಎನ್ನುತ್ತಾ ಅವಳ ಕೈಗಳಿಗೆ ಮುತ್ತಿಟ್ಟನು ತಾರಕ್. ಅಬ್ಬಾ, ನಮ್ಮ ಜಲಾಸ್ ಕಿಂಗ್ ಸಿಕ್ಕಾಪಟ್ಟೆ ಉರ್ಕೊಂಬಿಟ್ಟ.
ಅಂಕಿತಾಳಿಂದ ದೂರ ಮಾಡಿದೆ ಎಂದು ಸಂಭ್ರಮಿಸುವಷ್ಟರಲ್ಲಿ ತಾರಕ್ ಹೀಗೆ ಮಾಡಿದ್ದನ್ನು ನೋಡಿ ಸೌರಭ್ನಲ್ಲಿ ಕೋಪಾಗ್ನಿ ಅಗ್ನಿಕುಂಟಕ್ಕಿಂತ ಪೆಟ್ರೋಲ್ ಸುರಿದಂತೆ ಭಗ್ ಅಂತ ಉರಿತಾಯಿತು. ಸೌರಭ್ ಕೋಪದ ತಾಪ ತಾರಕ್ನನ್ನು ಸುಡ್ತಾ ಇದ್ರು ಅವನು ಮಾತ್ರ ಕಿಂಚಿತ್ತೂ ಲೆಕ್ಕಿಸದೆ ಹೋ ಕೇರ್ ಅನ್ನೋ ತರಹ ಒಂದು ಲುಕ್ ಕೊಟ್ಟು ಬರ್ತೀವಿ ಅಂತ ಹೇಳಿ ಅಂಕಿತಾಳ ಕೈ ಹಿಡಿದು ಆ್ಯಟಿಟ್ಯೂಡ್ನಿಂದ ಹೊರಗಡೆ ನಡೆದನು. ಹೋಗ್ತಾ ಅಂಕಿತಾ ಮತ್ತೊಮ್ಮೆ ಅಕ್ಷತಾ ಮತ್ತು ಆರುಗೆ ಬಾಯಿ ಹೇಳಿ ಹೊರಗಡೆ ಬಂದಳು. ನಂತರ ತಾರಕ್ ಕಾರ್ ಡ್ರೈವ್ ಮಾಡ್ತಾ ಇದ್ದಾಗ ಪಕ್ಕದಲ್ಲಿ ಅಂಕಿತಾ ಕುಳಿತಿದ್ಲು. ಆಗಲೇ ಸರಿಸುಮಾರು ರಾತ್ರಿ ಒಂಬತ್ತು ಗಂಟೆ ಆಗ್ತಾಯಿತ್ತು. ತಣ್ಣನೆಯ ಗಾಳಿ ಬೀಸ್ತಾ ಇದ್ದರೆ ಎ ಸಿ ಆಫ್ ಮಾಡಿ ಕಿಟಕಿ ಇಳಿಸಿ ತನಗಿಷ್ಟವಾದ ಹುಡುಗಿ ಜೊತೆ ಹರಟೆ ಹೊಡೆಯುತ್ತಾ ಪ್ರಣಯ ಆರಂಭ ಆಯಿತು. ಅರ್ಧ ಗಂಟೆಯ ನಂತರ ಅಂಕಿತಾಳ ಅಪಾರ್ಟ್ಮೆಂಟ್ ಹತ್ತಿರ ಕಾರ್ ನಿಲ್ಲಿಸಿ ಸೀಟ್ ಬೆಲ್ಟ್ನ ತೆಗೆದು ಅವಳನ್ನೇ ನೋಡ್ತಾ ಇದ್ದ ಅಂಕಿತಾಳನ್ನು ಹಗ್ ಮಾಡಿಕೊಂಡು, thanks Ankita, ಈ ದಿನ ನನ್ನ ಲೈಫ್ನಲ್ಲಿ ಮರೆಯಲಾಗದಂತಹ ಒಂದು ಎಕ್ಸ್ಪೀರಿಯನ್ಸ್ ಸಿಕ್ಕಿತು, ಇದೆಲ್ಲ ನಿನ್ನಿಂದಾನೇ, thank you so much ಅಂತ ಎಮೋಷ್ನಲ್ ಆಗಿ ಹೇಳಿದನು ತಾರಕ್. ಈ ಕತೆ ಮುಂದುವರಿಯೋದು. ಕತೆ ನಿಮಗೆಲ್ಲ ಇಷ್ಟ ಆಗ್ತಾ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.